Hi kids, welcome to learning. ಇವತ್ತಿನ ಡೈಲಿ ವರ್ಕ್ ಏನೇನೋ ನೋಡೋಣ. ಹಿಂದಿನ ಡೈಲಿ ವರ್ಕ್ಲಿ ವ್ಯಂಜನಾಕ್ಷರಗಳಲ್ಲಿ ಎಷ್ಟು ವಿಧ ಅಂತ ಕೇಳಿದ್ದೆ. ಅದರ ವ್ಯಂಜನಗಳಲ್ಲಿ ಎರಡು ವಿಧ, ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ಹಾಗಾದರೆ ಇವತ್ತಿನ ಕನ್ನಡ ಹೋಮ್ವರ್ಕ್ಲಿ ವರ್ಗೀಯ ವ್ಯಂಜನಾಕ್ಷರಗಳು ಯಾವ್ದ್ಯಾವುದು ಅಂತ ನೀವು ಬರೀಬೇಕು. ವರ್ಗೀಯ ವ್ಯಂಜನಗಳು ಯಾವುವು? ನೆಕ್ಸ್ಟ್ ಇಂಗ್ಲೀಷ್ನಲ್ಲಿ write any five three letter words. Write any five three letter words. Three ಲೆಟರ್ಗಳಿರೋ ವರ್ಡ್ಸ್ನ ಐದು ಬರೀಬೇಕು. ನೆಕ್ಸ್ಟ್ ಮ್ಯಾಥ್ಸ್ಲಿ number names. Number name O N E ಒನ್ನಿಂದ T E N ಟೆನ್ವರೆಗೆ, O N E ಒನ್ನಿಂದ T E N ಟೆನ್ವರೆಗೆ maths ಬರೀ. ಹಾಗೆ ಇ ವಿ ಎಸ್ಲಿ ಒಂದು ಕ್ವಶನ್ ಇವತ್ತು, which is our national animal? Which is our national animal?